ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಪೃಥ್ವಿ ಜಾಬ್ಸ್ ಯೂಟ್ಯೂಬ್ ಚಾನಲ್. ಫಸ್ಟ್ ನಮ್ಮ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಹೊಸ ಉದ್ಯೋಗ ಮಾಹಿತಿ ಬಂದಿದೆ. BECILದಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಇಲ್ಲಿ 10ನೇ ತರಗತಿ, ITI, degree, diploma pass ಆದವರಿಗೆ ಡಾಟಾ ಎಂಟ್ರಿ ಆಪರೇಟರು ಅಂದರೆ DEO, multi tasking staff, ಇನ್ನೂ ಅನೇಕ ಬೇರೆ ಬೇರೆ ಹುದ್ದೆ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ ಅರ್ಜಿಯನ್ನು ಯಾರು ಸಲ್ಲಿಸಬೇಕು ಮತ್ತು ಹೇಗೆ ಸಲ್ಲಿಸಬೇಕು ಹಾಗೂ ಸ್ಯಾಲರಿ ಇಲ್ಲಿ 25,000ರಿಂದ 40,000 ಸ್ಯಾಲರಿ ಇರ್ತಕ್ಕಂಥ ಉದ್ಯೋಗ ಆಗಿದೆ. ಈ ಹುದ್ದೆಗಳಿಗೆ ಪುರುಷ ಮತ್ತು ಮಹಿಳೆಯರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಲೊಕೇಶನ್ ಎಲ್ಲಿದೆ, ಆಮೇಲೆ ಟೋಟಲ್ ಎಷ್ಟು ಹುದ್ದೆ ಖಾಲಿವೆ, ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್, ಸ್ಯಾಲರಿ, ಅರ್ಜಿ ಸಲ್ಲಿಸುವುದು ಹೇಗೆ, ಏನು ಮಾಹಿತಿ ಬಂದಿದೆ ಅಂತ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರ್ತವೆ, ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತದೆ. ಕಮೆಂಟ್ಸ್ ಮಾಹಿತಿಯನ್ನು ಬಂದಿದ್ದಾರೆ. ಇದು BECIL ನೇಮಕಾತಿ ಅಂದರೆ Broadcast Engineering Consultants India Limited BECIL ನೇಮಕಾತಿಯಾಗಿದೆ. ಇಲ್ಲಿ ಒಟ್ಟು ಖಾಲಿ ಇರ್ತಕ್ಕಂಥ ಹುದ್ದೆಗಳು 77 ಹುದ್ದೆ ಖಾಲಿವೆ. ಉದ್ಯೋಗ ಸ್ಥಾನ ದೆಹಲಿ ಇರುತ್ತದೆ. ಹುದ್ದೆಗಳು data entry operator, multi tasking staff, ಇನ್ನೂ ಅನೇಕ ಬೇರೆ ಹುದ್ದೆ ಖಾಲಿವೆ. 25ರಿಂದ 40,000 ರೂಪಾಯಿ ಸ್ಯಾಲ್ರಿ ಇರ್ತಕ್ಕಂಥ ಉದ್ಯೋಗ ಆಗಿದೆ. ಇಲ್ಲಿ ಹುದ್ದೆಗಳು ಯಾವ ಖಾಲಿವೆ ಅಂದರೆ ಟೆಕ್ನಿಕಲ್ ಅಸಿಸ್ಟೆಂಟು, ಆಮೇಲೆ optometric technicians, patient care manager, patient care coordinator, assistant ಡಿಟೆಕ್ಷನು, medical record technicians, data entry operator, ಆಮೇಲೆ tailor, medical lab technicians, lab attendant, dental technicians, PTI female ಇದೆ, ರೇಡಿಯೋಗ್ರಫಿ ಇದೆ, ಡಾಟಾ ಎಂಟ್ರಿ ಆಪರೇಟರ್ ಮತ್ತು ಕೊಟ್ಟಿದ್ದಾರೆ. ಆಮೇಲೆ ಮಲ್ಟಿ ಟಾಸ್ಕಿಂಗ್ ಹುದ್ದೆಗಳು, ಆಮೇಲೆ ಫುಡ್ ವೇಯರ್, ಈ ರೀತಿ ಹುದ್ದೆ ಖಾಲಿವೆ. ಇಲ್ಲಿ SLC, PUC, BSc, degree, diploma, 12th, ITI pass ಕೂಡ ಅರ್ಜಿ ಸಲ್ಲಿಸಬಹುದು ಕೊಟ್ಟಿದ್ದಾರೆ ಇಲ್ಲಿ. ಹಾಗೂ ವಿವಿಧ ಸ್ಯಾಲ್ರಿ ಸ್ಟಾರ್ಟಿಂಗ್ ಬಂದ್ಬಿಟ್ಟು 40,710ರಿಂದ ಸ್ಯಾಲ್ರಿ ಹಾಗೂ 30,000 ರೂಪಾಯಿ ಇದೆ, 27,000 ಇದೆ, 40,000 ರೂಪಾಯಿ ಇದೆ, 25,000 ಇದೆ. ಈ ರೀತಿ ಸ್ಯಾಲ್ರಿ ಇರತಕ್ಕಂಥ ಹುದ್ದೆಗಳಿಗೆ ಆಯಾ ಹುದ್ದೆಗೆ ಅನುಗುಣವಾಗಿ ಬೇರೆ ಬೇರೆ ಸ್ಯಾಲ್ರಿ ಕೊಟ್ಟಿರ್ತಾರೆ. ಏಜ್ ಲಿಮಿಟು 18ರಿಂದ 30, 25, 21, 40, 35 ರೀತಿ ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಹುದ್ದೆ ಅದು ಆಮೇಲೆ ಹೇಳ್ತೀನಿ ಇದೆ ಅಂತ. ಹಾಗೂ ವಯೋಮಿತಿ ಸಡಿಲಿಕೆ ಕೂಡ ಇರ್ತದೆ. ಅರ್ಜಿ ಸಲ್ಲಿಸುವ ಡೇಟು ಯಾವಾಗ ಲಾಸ್ಟ್ ಡೇಟ್ ಇದೆ ಅಂದರೆ ಅರ್ಜಿಯನ್ನು ಆಫ್ಲೈನ್ ಸಲ್ಲಿಸಬೇಕಾಗಿರ್ತದೆ. ಅರ್ಜಿ ಸಲ್ಲಿಸುವ ಡೇಟ್, ಓಪನಿಂಗ್ ಡೇಟ್ ಬಂದ್ಬಿಟ್ಟು 22/12/2025 ಅರ್ಜಿ ಸಲ್ಲಿಸಲಿಕ್ಕೆ ಆರಂಭವಾಗಿದೆ. ಲಾಸ್ಟ್ ಡೇಟು ಜನವರಿ 2, 2026 ಲಾಸ್ಟ್ ಡೇಟ್ ಆಗಿದೆ. ಅಷ್ಟು ತಾವು ಅರ್ಜಿಯನ್ನು ಆಫ್ಲೈನ್ ಮೂಲಕ ಸಲ್ಲಿಸಬೇಕಾಗಿರುತ್ತದೆ. ಇವಾಗ ನಾವು ಆಫೀಷಿಯಲ್ ವೆಬ್ಸೈಟ್ಗೆ ಹೋಗಿ ಮತ್ತು PDF ಕೊಟ್ಟಿದ್ದಾರೆ. ಆ PDF ಅಲ್ಲಿ ಏನು ಮಾಹಿತಿ ಅಂತ ನೋಡ್ಕೊಂಬರೋಣ. ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ನೋಡಿ. ನೋಡಿ ಫ್ರೆಂಡ್ಸ್, ಇದು BECIL official website ಆಗಿದೆ. Broadcast Engineering Consultants India Limited ನೇಮಕಾತಿ ಆಗಿದೆ. ಇದು ಹೋಮ್ ಪೇಜ್ ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಲಿ ಇಲ್ಲಿ technicians, non technicians, data entry operator ಬೇರೆ ಹುದ್ದೆ ಅರ್ಜಿ ಕರೀತಾರೆ. ಇದು ಮೇನ್ ವೆಬ್ಸೈಟ್ ಆಗಿದೆ. ಇಲ್ಲಿ ಅವರು PDF ಕೊಟ್ಟಿದ್ದಾರೆ. PDF ಅಲ್ಲಿ ಏನು ಮಾಹಿತಿ ಬಂದಿದೆ ಅಂದರೆ ನೋಡೋಣ. ಇಲ್ಲಿ ಓಪನ್ ಮಾಡಿದಾಗ ಈ ರೀತಿ PDF ಬರುತ್ತೆ. ಸುಮಾರು 8 ಪೇಜ್ PDF ಇದೆ. ಇದನ್ನು ನೋಡೋದು BECIL ನೇಮಕಾತಿ ಅಂತ ಕೊಟ್ಟಿದ್ದಾರೆ ಇಲ್ಲಿ ಮೇನ್ ಅದರಲ್ಲಿ. ಇಲ್ಲಿ ಆಫೀಸ್, ಹೆಡ್ ಆಫೀಸ್ ಕೊಟ್ಟಿದ್ದಾರೆ. ಆಮೇಲೆ ಕಾರ್ಪೊರೇಟ್ ಆಫೀಸು, ಇಲ್ಲಿ ಫೋನ್ ನಂಬರ್ ಕೊಟ್ಟಿದ್ದಾರೆ. ಕೆಳಗಡೆ ವೇಕೆನ್ಸಿ ಡೀಟೇಲ್ಸ್ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಅರ್ಜಿ ಸಲ್ಲಿಸುವ ಮೋಡು ಆಫ್ಲೈನ್ ಆಗಿರುತ್ತೆ. ಇಲ್ಲಿ ಆಫ್ಲೈನ್ ಅಂತ ಕೊಟ್ಟಿದ್ದಾರೆ ನೋಡಿ.
ಹಾಗೂ ಇಲ್ಲಿ ಕೆಳಗಡೆ name of post, number of post, eligibility, ಆಮೇಲೆ ಪೇಮೆಂಟ್ ಕೊಟ್ಟಿದ್ದಾರೆ ಎಷ್ಟೆಷ್ಟಿದೆ ಅಂತ. ಇಲ್ಲಿ ಮೊದಲನೇದಾಗಿ ಟೆಕ್ನಿಕಲ್ ಅಸಿಸ್ಟೆಂಟ್ ಹುದ್ದೆಗಳು ಒಂದು ಹುದ್ದೆ ಖಾಲಿ ಇದೆ. ಈ ಹುದ್ದೆಗೆ BSc degree ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಹಾಗೂ ಕೆಳಗಡೆ ಕೆಲವು ಮಾಹಿತಿ ಕೊಟ್ಟಿದ್ದಾರೆ. ಇವರಿಗೆ ₹40,210 ಪರ್ ಮಂತ್ ಸ್ಯಾಲರಿ ಇರ್ತದೆ ಈ ಹುದ್ದೆಯವರಿಗೆ. ಅದೇ ರೀತಿ ಇಲ್ಲಿ ಕೆಳಗಡೆ ಟೆಕ್ನಿಷಿಯನ್ ಕೊಟ್ಟಿದ್ದಾರೆ. ಇಲ್ಲಿ ಮೂರು ಹುದ್ದೆ ಖಾಲಿವೆ. BSc in optometric technicians ಆಗಿರಬೇಕು. ಇವರಿಗೆ 40,710 ಇವರು ಕೂಡ ಸ್ಯಾಲರಿ ಇರ್ತದೆ. ಇಲ್ಲಿ ಏಜು ಇದು 40 ಇದೆ, ಇದಕ್ಕೆ ನೋ ಬಾರ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಪೇಷಂಟ್ ಕೇರ್ ಮ್ಯಾನೇಜ್ಮೆಂಟಲ್ಲಿ ಐದು ಹುದ್ದೆ ಖಾಲಿ ಮೇಲೆ. ಇದಕ್ಕೆ ಎಜುಕೇಷನ್ ಮಾಡಿಟ್ಟು bachelor degree life sciences with full time post graduate ಆಗಿರೋದು ಕೊಟ್ಟಿದ್ದಾರೆ. ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ, ರೂಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಇವರಿಗೆ ಸ್ಯಾಲ್ರಿ ₹30,000 ಪರ್ ಮಂತ್ ಇರ್ತದೆ. ಏಜ್ ಲಿಮಿಟು 40 ಕೊಟ್ಟಿದ್ದಾರೆ. ಇಲ್ಲಿ ನೋ ಮೋರ್ ದೆನ್ ಕೊಟ್ಟಿದ್ದಾರೆ. ಅದರಲ್ಲಿ ಪೇಷಂಟ್ ಕೇರ್ ಕೋಆರ್ಡಿನೇಟರ್ದಲ್ಲಿ PCCಯಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಇವರು ಕೂಡ ಬ್ಯಾಚುಲರ್ ಡಿಗ್ರಿ ಪಾಸ್ ಆಗಿರಬೇಕು. ಲೈಫ್ ಸೈನ್ಸ್ದಲ್ಲಿ ಬ್ಯಾಚುಲರ್ ಡಿಗ್ರಿ ಆಗಿರ್ಬೋದು. ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ. ಇವು ಏಜು 35 ಇರಬೇಕಂತ ಕೊಟ್ಟಿದ್ದಾರೆ. ಇವರಿಗೆ ₹27,690 ಪರ್ ಮಂತ್ ಬರ್ತದೆ. ಸೆಕೆಂಡ್ನಲ್ಲಿ ಅಸಿಸ್ಟೆಂಟ್ ಡಯಟಿಷಿಯನ್ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಹುದ್ದೆ ಖಾಲಿವೆ. ಇವರು MSc ಆಗಿರ್ಬೇಕು ಅಂತ ಕೊಟ್ಟಿದ್ದಾರೆ. ಫುಡ್ ಆ್ಯಂಡ್ ನ್ಯೂಟ್ರಿಷನ್ನಲ್ಲಿ 2 ಇಯರ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಇವರಿಗೆ ₹40,710 ಸ್ಯಾಲರಿ ಬರ್ತದೆ. ಅದೇ ರೀತಿ ಮೆಡಿಕಲ್ ರೆಕಾರ್ಡ್ ಟೆಕ್ನಿಷಿಯನ್ಸಲ್ಲಿ ಮೂರು ಹುದ್ದೆ ಖಾಲಿವೆ. ಇಲ್ಲಿ 12th pass ಆಗಿರಬೇಕು. ಇಕ್ವಲೆಂಟ್ ಫ್ರಮ್ ರೆಕಗ್ನೈಸ್ಡ್ ಬೋರ್ಡ್ ಅಂತ ಕೊಟ್ಟಿದ್ದಾರೆ. Certificate course medical record technology from government ಕೊಟ್ಟಿದ್ದಾರೆ. 6 ಮಂತ್ ಕೇಳಿದ್ದಾರೆ ಡ್ಯೂರೇಷನು. ಆಮೇಲೆ ಇವರಿಗೆ ₹25,506 ಸ್ಯಾಲರಿ ಬರುತ್ತದೆ ಪರ್ ಮಂತು. ಏಜ್ ಬಗ್ಗೆ ಇವರಿಗೆ ಏನಪ್ಪ ಬಿಟ್ವೀನ್ 20 to 40 ಕೊಟ್ಟಿದ್ದಾರೆ. ಅದೇ ರೀತಿ ಡಾಟಾ ಎಂಟ್ರಿ ಆಪರೇಟರ್ ಹುದ್ದೆಗಳಿಗೆ ಇಲ್ಲಿ ಖಾಲಿರ್ತಕ್ಕಂಥ ಹುದ್ದೆ 30 ಹುದ್ದೆ ಖಾಲಿವೆ. ಇವರಿಗೆ ಕ್ವಾಲಿಫಿಕೇಷನ್ ಮಾಡಿಟ್ಟು 10th pass ಆಗಿರಬೇಕು, ಸೈನ್ಸ್ PUC ಸೈನ್ಸಲ್ಲಿ ಪಾಸ್ ಆಗಿರಬೇಕು. ಹಾಗೂ typing speed up to 35 WPM word per minute ಆಗಿರಬೇಕು. ಆಮೇಲೆ 6 ಮಂತ್ ಎಕ್ಸ್ಪೀರಿಯನ್ಸ್ ಇರಬೇಕು. ಪೀರಿಯಡ್ 1 ಇಯರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇವರಿಗೆ ₹25,506 ಸ್ಯಾಲರಿ ಇರ್ತದೆ. ಅದೇ ರೀತಿ ಇಲ್ಲಿ ಟೈಲರ್ ಹುದ್ದೆಗಳಾಗಿದೆ. ಟೈಲರ್ ಹುದ್ದೆಗಳಿಗೆ ಒಂದು ಪೋಸ್ಟ್ ಖಾಲಿ ಇದೆ. ಇದಕ್ಕೆ 8ನೇ ತರಗತಿ ಪಾಸಾದ್ರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸ್ಕೂಲ್ ಬೋರ್ಡ್ ಸರ್ಟಿಫಿಕೇಟ್ನಲ್ಲಿ ನಮ್ಮ ITIದಲ್ಲಿ ಎನಿ ಅದರ್ ರೆಕಗ್ನೈಸ್ಡ್ ಬೋರ್ಡ್ ಅಂತ ಕೊಟ್ಟಿದ್ದಾರೆ. ಇನ್ಸ್ಟಿಟ್ಯೂಟ್ನಲ್ಲಿ ಪಾಸ್ ಆಗಿರಬೇಕು, ಟೈಲರ್ದಲ್ಲಿ ಪಾಸ್ ಆಗಿರಬೇಕು, ಅವರು ಅರ್ಜಿ ಸಲ್ಲಿಸಬೇಕಾಗತ್ತೆ. ಇವರಿಗೆ ಏಜು 18ರಿಂದ 30 ವರ್ಷ ಆಗಿರಬೇಕು. ಇವರಿಗೆ ಸ್ಯಾಲ್ರಿ ಬಂದ್ಬಿಟ್ಟು ಇಲ್ಲಿ ಇವರಿಗೆ ಸ್ಯಾಲ್ರಿ ಬಂದು 25,000 ಬರ್ತದೆ ಪರ್ ಮಂತು. ಅದೇ ರೀತಿ ಲ್ಯಾಬ್ ಟೆಕ್ನಿಷಿಯನ್ಸಲ್ಲಿ ಐದು ಹುದ್ದೆ ಖಾಲಿವೆ. ಇಲ್ಲಿ ಬ್ಯಾಚುಲರ್ ಡಿಗ್ರಿ ಪಾಸ್ ಆಗಿರ್ಬೇಕು ಕೊಟ್ಟಿದ್ದಾರೆ. ಫಿಸಿಕ್ಸ್, ಕೆಮಿಸ್ಟ್ರಿ, BSc science ಆಗಿರಬೇಕು. ಇವರಿಗೆ ₹40,710 ಸ್ಯಾಲ್ರಿ ಇರುತ್ತೆ ಪರ್ ಮಂತು.
ಏಜು 21ರಿಂದ 35 ವಯೋಮಿತಿ ಕೊಟ್ಟಿರ್ತಾರೆ. ಅದೇ ರೀತಿ ಲ್ಯಾಬ್ ಅಟೆಂಡೆಂಟ್ ಹುದ್ದೆಗಳಿಗೆ ಕ್ವಾಲಿಫಿಕೇಷನ್ನು 10th pass ಆಗಿರಬೇಕು. ಸೈನ್ಸ್ನಲ್ಲಿ ಸೆಕೆಂಡ್ PUC science pass ಆಗಿರಬೇಕು. 2 ಇಯರ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಏಜು 21ರಿಂದ 35 ಇರಬೇಕು. ಹಾಗೂ ಇವರಿಗೆ ಸ್ಯಾಲ್ರಿ ಬಂದ್ಬಿಟ್ಟು ₹25,500 ಪರ್ ಮಂತ್ ಇರ್ತದೆ. ಆಮೇಲೆ ಡೆಂಟಲ್ ಟೆಕ್ನಿಷಿಯನ್ಸ್ದಲ್ಲಿ ಇವು ಕೂಡ 10th pass ಆಗಿರಬೇಕು ಸೈನ್ಸ್, PUC ಸೈನ್ಸ್ನಲ್ಲಿ. ಆಮೇಲೆ 2 ಇಯರ್ ಡಿಪ್ಲೊಮಾ DCI ಆಗಿರಬೇಕು ಕೊಟ್ಟಿದ್ದಾರೆ. ಹಾಗೂ ಸ್ಯಾಲ್ರಿ ₹29,320 ಪರ್ ಮಂತ್ ಸ್ಯಾಲ್ರಿ ಇರ್ತದೆ ಇವರಿಗೆ. PTI female ಕೊಟ್ಟಿದ್ದಾರೆ. ಇಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಇವರು ಬ್ಯಾಚುಲರ್ ಫಿಸಿಕಲ್ ಎಜುಕೇಷನ್ ಬೋರ್ಡ್ ಕೊಟ್ಟಿದ್ದಾರೆ. 2 ಇಯರ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಇವರಿಗೆ ₹40,700 ಪರ್ ಮಂತ್ ಸ್ಯಾಲ್ರಿ ಬರ್ತದೆ. ಏಜು 30 ಇಯರ್ ಕೊಟ್ಟಿದ್ದಾರೆ. ಅದೇ ರೀತಿ ರೇಡಿಯೋಗ್ರಾಫರ್ ಹುದ್ದೆಗಳು ಒಂದು ಹುದ್ದೆ ಖಾಲಿ ಇದೆ. BSc pass ಆಗಿರಬೇಕು. 3 ವರ್ಷ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ ಇವರಿಗೆ. ₹40,000 ಸ್ಯಾಲ್ರಿ ಇರ್ತದೆ ಪರ್ ಮಂತು. ಏಜ್ 21ರಿಂದ 35 ಇರುತ್ತದೆ. ಇಲ್ಲಿ ಮತ್ತೆ ಡಾಟಾ ಎಂಟ್ರಿ ಆಪರೇಟರ್ ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ 10 ಹುದ್ದೆ ಖಾಲಿವೆ. ಇವರು ಕೂಡ PUC ಸೈನ್ಸಲ್ಲಿ ಸೆಕೆಂಡ್ PUC science pass ಆಗಿರಬೇಕು. ಆಮೇಲೆ ಅಪ್ ಟು 35 ವರ್ಡ್ ಟೈಪಿಂಗ್ ಬರಬೇಕು. 6 ಮಂತ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಗ್ರೇಡ್ 1 ಅಂತ ಕೊಟ್ಟಿದ್ದಾರೆ. ಏಜು 18ರಿಂದ 40 ಏಜ್ ಕೊಟ್ಟಿದ್ದಾರೆ. ₹25,506 ಪರ್ ಮಂತ್ ಸ್ಯಾಲರಿ ಇರ್ತದೆ ಇವರಿಗೆ. ಅದೇ ರೀತಿ ಮಲ್ಟಿ ಟಾಸ್ಕಿಂಗ್ ಹುದ್ದೆಗಳು, MTS ಹುದ್ದೆಗಳು 10 ಹುದ್ದೆ ಖಾಲಿವೆ ಇಲ್ಲಿ. ಈ ಹುದ್ದೆಗಳಿಗೆ SLC and matriculation pass apply ಮಾಡ್ಬೋದು. ಇವರಿಗೆ ₹20,390 ಪರ್ ಮಂತ್ ಸ್ಯಾಲರಿ ಇರ್ತದೆ. ಏಜು 18ರಿಂದ 35 ವರ್ಷ ವಯೋಮಿತಿ ಕೊಟ್ಟಿರ್ತಾರೆ. ಆಮೇಲೆ ಫುಡ್ ವಿಯರ್ ಹುದ್ದೆಗಳಿಗೆ ಎರಡು ಹುದ್ದೆ ಖಾಲಿ ಇಲ್ಲಿ. ಇವರು 10th pass ಅಥವಾ SLC pass ಆಗಿರಬೇಕು. ವರ್ಕ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಇಲ್ಲಿ ₹20,390 ಪರ್ ಮಂತ್ ಸ್ಯಾಲರಿ ಇರ್ತದೆ. ವಯೋಮಿತಿ 18ರಿಂದ 40 ವರ್ಷ ವಯೋಮಿತಿ ಕೊಟ್ಟಿರ್ತಾರೆ. ಇದು ತಿಳಿದಿರ್ತಕ್ಕಂಥ ಇನ್ಫಾರ್ಮೇಷನ್ ಆಗಿದೆ. ಇಲ್ಲಿ ಮೆಡಿಕಲ್ ಬಗ್ಗೆ ಕೊಟ್ಟಿದ್ದಾರೆ. ಹಿಮೋಗ್ಲೋಬಿನ್ ಪರ್ಸೆಂಟೇಜ್ ಕೊಟ್ಟಿದ್ದಾರೆ. Liver function, vitamin test, ಡಿವೋರಿಂಗು, stool exams ಕೊಟ್ಟಿದ್ದಾರೆ. ಮೆಡಿಕಲ್ ಟೆಸ್ಟ್ ಆಗಿರ್ತದೆ. ಮೆಡಿಕಲ್ ಎಕ್ಸಾಮ್ ಕೊಟ್ಟಿದ್ದಾರೆ. ಆಮೇಲೆ ವೆಕೇಷನ್ ಆಫ್ ಫುಡ್ ಹ್ಯಾಂಡಲ್ಸ್ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇದೆ ಅಂತ ಸುಮಾರು 9 ಪಾಯಿಂಟ್ ಕೊಟ್ಟಿದ್ದಾರೆ. ಅವನು ಓದ್ಕೊಂಡು ಎಲ್ಲವನ್ನು ನನ್ನ ಅಂತ ಅದಕ್ಕಾಗಿ ಎಲ್ಲ ಈ ರೀತಿ ಪ್ರೊಸೆಸ್ ಕೊಟ್ಟಿದ್ದಾರೆ. How to apply, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಅರ್ಜಿ ಅಂತೂ ಆಫ್ಲೈನ್ ಮೂಲಕ ಸಲ್ಲಿಸಬೇಕಾಗಿರ್ತದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ನೀವು accept through the speed post, register post only ಅಂತ ಕೊಟ್ಟಿದ್ದಾರೆ. No other mode application shall be enter ಅಂತ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಪಾಸಿಂಗ್ ಫೀಸು DD ಮೂಲಕ ಕಟ್ಬೋದು ಕೊಟ್ಟಿದ್ದಾರೆ. Broadcast Engineering Consult Limited India ಅಂತ ವಿಡಿಯೋ ಕೊಟ್ಟಿದ್ದಾರೆ. ಇಲ್ಲಿ ಕೆಟಗರಿ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. SC, ST, OBC ಅಂತ. ಫೀಸ್ ಬಂದ್ಬಿಟ್ಟು ₹290 ಫೀಸ್ ಇದೆ ಎಲ್ಲರಿಗೂ. ಇಲ್ಲಿ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ ಏನಿಸ್ಬೇಕಂತ. ನಿಮ್ಮ SLC, PUC marks card, birth certificate, caste certificate, work experience, PAN card, Aadhaar card, ಆಮೇಲೆ EPF issue ಇದ್ದರೆ ಬ್ಯಾಂಕ್ ಪಾಸ್ಬುಕ್ ಎಲ್ಲ ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಲವು ಜನರಲ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಅದನ್ನು ಕೂಡ ತಾವು ನೋಡ್ಕೋಬೇಕಾಗುತ್ತೆ.
ಇಲ್ಲಿ ಲಾಸ್ಟಿಗೆ ಬಂದರೆ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಇಲ್ಲಿ ಅಂದರೆ ಲಾಸ್ಟ್ ಡೇಟು 2/1/2026 ಸಾಯಂಕಾಲ 5 ಗಂಟೆ ಮೇಲೆ ಮೇಲ್ಗಡೆ ಕೊಟ್ಟಿದ್ದ ಅಡ್ರೆಸ್ಗೆ ತಲುಪುವಂತೆ ನೀವು ಅರ್ಜಿ ಪೋಸ್ಟ್ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಅಡ್ರೆಸ್ ಇದೆ ನೋಡಿ, ಅಡ್ರೆಸ್ ಆಮೇಲೆ ಮೇಲ್ಗಡೆ ಕೊಟ್ಟಿದ್ದಾರೆ ಅಡ್ರೆಸ್ಸು, ಅಲ್ಲಿ ನೀವು ಕಳಿಸ್ಬೇಕಾಗುತ್ತೆ. ಇಲ್ಲಿ ಕೆಳಗಡೆ ಬಂದರೆ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಈ ಫಾರ್ಮನ್ನು ತಾವು ಪ್ರಿಂಟ್ ತಗೋಬೇಕಾಗುತ್ತೆ. ಪ್ರಿಂಟ್ ತಗೊಂಡು ಫಿಲ್ಅಪ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕೊಟ್ಟಿದ್ದೆ ಅಡ್ರೆಸ್ ಹೇಗಿದೆ, ಅದು ಅಡ್ರೆಸ್ ನೋಡ್ಕೊಂಡು ಹೋಗ್ಬೇಕಾದ್ರೆ ಅಡ್ರೆಸ್ ಹೇಗಿದೆ. ಇಲ್ಲಿ ಆಫೀಸ್ ಯೂಸ್ ಆಗಿರುತ್ತದೆ. ಇಲ್ಲಿ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಅಟ್ಯಾಚ್ ಮಾಡಿ ಫೋಟೋ. ಇಲ್ಲಿ ಫಿಲ್ ಫಾರ್ಮ್ ಓನ್ಲಿ ಕ್ಯಾಲ್ಕುಲೇಟ್ಸ್, ನೀವು ಪ್ರತಿಯೊಂದನ್ನು ಇಲ್ಲಿ ಕ್ಯಾಲ್ಕುಲೇಟ್ ಫಿಲ್ ಮಾಡ್ಬೋದಾಗುತ್ತೆ. Application post, candidate name, Mister Missus ಯಾವುದೇ ಹಾಕಬೇಕಾಗುತ್ತೆ, ಈ ಬಾಕ್ಸಲ್ಲಿ ಹಾಕೋಬೇಕಾಗುತ್ತೆ. ಈಗ ನಿಮ್ಮ father name, date of birth, month, year ಹಾಕಿ ನಿಮ್ಮ ಆಧಾರ್ ನಂಬರ್ ಕಂಪಲ್ಸರಿ ಕೊಟ್ಟಿದ್ದಾರೆ. ಎಂಪ್ಲಾಯಿ ಸ್ಟೇಟ್ ಅಂದರೆ ESI number ಹಾಕ್ಬೋದು. ಆಮೇಲೆ ಪ್ಯಾನ್ ಕಾರ್ಡ್ ನಂಬರ್ ಕೊಟ್ಟಿದ್ದಾರೆ. ಆಮೇಲೆ ಕೆಟಗರಿ ಯಾವುದೇ ಇದೆ ಅದನ್ನು ಇಲ್ಲಿ ತಾವು ಟಿಕ್ ಮಾಡ್ಕೋಬೇಕಾಗತ್ತೆ. ಮ್ಯಾರಿಡ್ ಅನ್ಮ್ಯಾರಿಡ್ ಟಿಕ್ ಮಾಡ್ಕೋಬೇಕಾಗತ್ತೆ. ನ್ಯಾಷನಾಲಿಟಿ ಇಂಡಿಯಾದ ಹಾಕಿ, ರೀಜನ್ ಹಾಕಿ, ರಿಲಿಜನ್ ಹಾಕಿ, ಪರ್ಮನೆಂಟ್ ಅಡ್ರೆಸ್ಸು ಮತ್ತು ಕರೆಸ್ಪಾಂಡಿಂಗ್ ಅಡ್ರೆಸ್ ಹಾಕಿ, ಸ್ಟೇಟ್ ಕೊಡಿ, ಪಿನ್ ಕೋಡ್ ಹಾಕಿ, ಇಲ್ಲಿ ಇಮೇಲ್ ID, phone number ಹಾಕಿ, ಮೊಬೈಲ್ ನಂಬರ್ ಎರಡು ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದರೆ ಯಾವುದಾಗಿದೆ, SLC, PUC, graduation, post graduation ಆಗಿದೆ, ಅದೆಲ್ಲವನ್ನು ಫಿಲಪ್ ಮಾಡಬೇಕಾಗುತ್ತೆ. ಆಮೇಲೆ ವರ್ಕ್ ಎಕ್ಸ್ಪೀರಿಯನ್ಸ್ ಎಲ್ಲಿದೆ ಅದನ್ನು ಎಕ್ಸ್ಪೀರಿಯನ್ಸ್ ಕೂಡ ಹಾಕಬೇಕಾಗುತ್ತೆ. ಇಲ್ಲಿ ಟೋಟಲ್ ಎಕ್ಸ್ಪೀರಿಯನ್ಸ್ ಎಷ್ಟು ವರ್ಷ ಆಗಿದೆ ಅದನ್ನು ಇಲ್ಲಿ ಹಾಕಬೇಕಾಗುತ್ತೆ. ರೆಫರೆನ್ಸ್ ಕೇಳಿದ್ದಾರೆ, ರೆಫರೆನ್ಸ್ ಹಾಕ್ಬೋದಿದೆ ಯಾರಾದರೂ ಇಬ್ಬರು. ಆಮೇಲೆ ಇಲ್ಲಿ ಲ್ಯಾಂಗ್ವೇಜ್ ರೀಡ್, ಸ್ಪೀಕ್, ರೈಟ್, ಓದಲು ಮತ್ತು ಬರೆಯಲು ಮಾತ್ರ ಯಾವ ಭಾಷೆ ಬರುತ್ತೆ ಅದನ್ನು ಹಾಕಬೇಕಾಗುತ್ತೆ ಈ ಬಾಕ್ಸಲ್ಲಿ. ಇಲ್ಲಿ please attach self attested photo copies following the document ಕೊಟ್ಟಿದ್ದಾರೆ. ಏನೋ ಡಾಕ್ಯುಮೆಂಟ್ ಇದ್ರ ತಾವು ಕಳಿಸ್ಬೇಕಾಗತ್ತೆ. ಏನಂದರೆ education certificate, 10th SLC marks card, birth certificate, caste certificate ಇಂದ್ರೆ ಕೇಳಿದ್ದಾರೆ. Work experience, PAN card, Aadhaar card, EPF ಅಂದರೆ ಇವೆಲ್ಲ ಹಾಕಿ ಇಲ್ಲಿ ಸಿಗ್ನೇಚರು ಹಾಕಿ ಪೋಸ್ಟ್ ಮೂಲಕ ಕಳಿಸ್ಬೇಕಾಗುತ್ತೆ. ಈ PDFನ್ನು ವಾಟ್ಸಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ, ಅಥವಾ ಇದೇ ವಿಡಿಯೋ ಲಿಂಕನ್ನು ಕೂಡ ಕೊಟ್ಟಿದ್ದೀನಿ, ಅಲ್ಲಿಂದ ತಾವು ಡೌನ್ಲೋಡ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಯಾರು ಇಂಟ್ರೆಸ್ಟ್ ಮಾತ್ರ ಅರ್ಜಿಯನ್ನು ಸಲ್ಲಿಸಿ. ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸರಿಯಾಗಿ PDF ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಮೇನ್ ವೆಬ್ಸೈಟ್ ಆಗಿದೆ. ಇದನ್ನು ಕೂಡ ಲಿಂಕಲ್ಲಿ ಕೊಟ್ಟಿದ್ದೀನಿ, ಒಂದ್ಸರಿ ಚೆಕ್ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.